ಅಪರಿಚಿತ ಕೊಟ್ಟ ಪೆನ್ಡ್ರೈವ್ ನೋಡಿ ನಟ ಅರವಿಂದ್ ಆ, ರಮೇಶ್ ಅವರು ಶಾಕ್ ಆಗಿದ್ದಾರೆ. ಏನಾಯ್ತು ನೋಡೋಣ ಬನ್ನಿ ವೀಕ್ಷಕರೇ. ಏನು ಇದು ಪೆನ್ಡ್ರೈವ್ನಲ್ಲಿ ಏನಿದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈಗ ರಾಜ್ಯ ಮಾತ್ರವಲ್ಲ, ರಾಜಕಾರಣದಲ್ಲಿಯೂ ಪೆನ್ಡ್ರೈವ್ ಸದ್ದು. ಪೆನ್ಡ್ರೈವ್ ಹೆಸರು ಕೇಳಿದ್ರೆ ಸಾಕು, ಯೋಚನೆ ಆಗುವುದು ಒಂದೇ ಕಡೆ. ಇದೀಗ ನಟ ರಮೇಶ್ ಅರವಿಂದ್ ಅವರಿಗೂ ಕೂಡ ಹಾಗೆಯೇ ಆದಂತಿದೆ. ಅಪರಿಚಿತರೊಬ್ಬರು ನಟನಿಗೆ ಪೆನ್ಡ್ರೈವ್ ಕೊಡಲು ಬಂದಿದ್ದು, ಅದನ್ನ ನೋಡಿ ರಮೇಶ್ ಅವರು ಬೆಚ್ಚಿ ಬಿದ್ದಿದ್ದಾರೆ. ಮೊದಲು ಅದನ್ನ ಇಲ್ಲಿಂದ ಬಿಸಾಕಿ ಎಂದು ಹೇಳಿದ್ದಾರೆ. ಅಷ್ಟಕ್ಕೂ ಆಗಿದ್ದಾದ್ರೂ ಏನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಇದಕ್ಕೂ ಮೊದಲು ಒಂದು ಲೈಕ್ ಮಾಡ್ಕೊಳ್ಳಿ. ರಮೇಶ್ ಅರವಿಂದ್ ಅವರು ಕಾರ್ಯಕ್ರಮದಿಂದ ಹೊರಕ್ಕೆ ಬರ್ತಿದ್ದಂತೆಯೇ ಪ್ರ- ವ್ಯಕ್ತಿಯೊಬ್ಬ ಪೆನ್ಡ್ರೈವ್ ತಂದು ಅದನ್ನ ರಮೇಶ್ ಅವರ ಕೈಗೆ ಕೊಡಲು ಮುಂದಾಗಿದ್ದಾರೆ. ಪೆನ್ಡ್ರೈವ್ ನೋಡುತ್ತಿದ್ದಂತೆಯೇ ರಮೇಶ್ ಬೆಚ್ಚಿ ಬಿದ್ದಿದ್ದಾರೆ. ಏನ್ರಿ ಇದು, ಮೊದಲು ಇದನ್ನ ಈ ಫ್ರೇಮ್ನಿಂದ ಆಚೆಗೆ ತೆಗೀರಿ ಎಂದಿದ್ದಾರೆ. ಈಗ ಅಲ್ಲಿಗೆ ಬಂದ ವ್ಯಕ್ತಿ, ಸರ್, ನಾನು ಒಂದು ಶಾರ್ಟ್ ಫಿಲಂ ಡೈರೆಕ್ಟ್ ಮಾಡಿದ್ದೆ, ಅದನ್ನ ಕೊಡೋಣ ಎಂದು ಬಂದೆ ಎನ್ನುತ್ತಿದ್ದಾರೆ. ಈಗ ರಮೇಶ್ ಅವರು ಓಕೆ ಓಕೆ ಹಾಗೆ ಹೇಳಿ, ಇದು ಒಂದು ಫಿಲಂ ಸ್ಪರ್ಧೆಗೆ ಎನ್ನುತ್ತಿದ್ದಂತೆ ಇಲ್ಲೊಂದು ಕ್ಯೂ ಆರ್ ಕೋಡ್ ಇದೆ, ಅದನ್ನ ಸ್ಕ್ಯಾನ್ ಮಾಡಿ ಏನ್ ಮಾಡಬೇಕು ಎಂದು ತಿಳಿಯುತ್ತದೆ. ಈಗೆಲ್ಲ ಪೆನ್ಡ್ರೈವ್ ಕೊಡಬೇಡಿ ಎಂದಿದ್ದಾರೆ. ಇದು ತಮಾಷೆಯ ವಿಡಿಯೋ ಆದರೂ ವೀಕ್ಷಕರು ಇದಕ್ಕೆ ಒಂದು ರೀತಿಯ ಕಮೆಂಟ್ ಅನ್ನು ಹಾಕ್ತಾ ಇದ್ದಾರೆ ವೀಕ್ಷಕರ. ಅಂದಹಾಗೆ ಒಂದು ಟಿವಿಯಲ್ಲಿ ಒಂದು ಟಿ ಫಿಲಮ್ಸ್ ಪಾರ್ಟ್ಸ್ ಫಿಲಮ್ಸ್ ಸ್ಪರ್ಧೆಯನ್ನು ಆಯೋಜಿಸಿದೆ. ನಿರ್ದೇಶಕರಾಗಲು ಕನಸು ಕಾಣುತ್ತಿರುವ ಪ್ರತಿಭೆಗಳಿಗೆ ಇಲ್ಲಿದೆ ಗೋಲ್ಡನ್ ಚಾನ್ಸ್. ಫಿಲ್ಮ್ಸ್ ನಿಮ್ದು, ಸ್ಕ್ರೀನ್ಸ್ ನಮ್ದು ಎನ್ನುವ ಹೆಸರಿನಲ್ಲಿ ಈ ಸ್ಪರ್ಧೆ ಶೀಘ್ರದಲ್ಲಿ ಶುರುವಾಗಲಿದೆ. ಇದಕ್ಕೆ ಕೆಲವೊಂದು ಷರತ್ತುಗಳನ್ನು ಒಂದು ಖಾಸಗಿ ಒಂದು ಚಾನಲ್ ವಿಧಿಸಿದ್ದು, ನಿರ್ದೇಶಕರಾಗಲು ಕನಸು ಕಾಣುತ್ತಿರುವವರಿಗೆ ಇದು ಒಳ್ಳೆಯ ಅವಕಾಶವಾಗಿದೆ. ಈ ಒಂದು ಈ ಒಂದು ಪ್ರಕಾರವನ್ನ ಕಿರುಚಿತ್ರ ನೋಂದಣಿ ಈಗಾಗಲೇ ಶುರು ಮಾಡಿದ್ದು, ಈ ಒಂದು ಆ, ಒಂದು ಚಿ ಚಿತ್ರದ ಒಂದು ಪ್ರಮೋಗೆ ಬಂದಿದ್ದಂತಹ ಅರವಿಂದ್ ಅರ್- ರಮೇಶ್ ಅವರಿಗೆ ಈ ಒಂದು ಪೆನ್ಡ್ರೈವ್ ಹಾಸ್ಯವನ್ನ ಮಾಡಲಾಗಿದೆ. ಈ ಒಂದು ಹಾಸ್ಯ ಬಹಳ ವೈರಲ್ ಆಗಿದ್ದು, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.